ನಾಳೆಯಿಂದ ಈ ರೀತಿ ಕ್ಲೀನಿಂಗ್ ಇಲ್ಲ ಅಂತ ರಾಯ್.
ಕ್ಲೀನಿಂಗ್ ಇಲ್ಲ.
ಹ್ಮ್
ಯಪ್ಪ ಯಪ್ಪ, ಇವ್ರು ನೋಡಿ ಅಂತೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ನಾವು ಉಡುಪಿ ಹೋಗ್ತಾ ಇದ್ವಿ ಒಂದು ಕೆಲಸದ ಇದಕ್ಕೆ. ನಾವು ನಾಲ್ಕು ಜನ ಹೋಗ್ತಾ ಇದ್ವಿ, ಮತ್ತು ಯಾರಿಲ್ಲ. ಅರ್ಜೆಂಟಾಗಿ ಒಂದು ಕೆಲಸ ಬಂದಿದೆ, ಹಾಗೆ ಒಂದು ಲಾಂಗ್ ಡ್ರೈವ್ ಕೂಡ ಆಗುತ್ತೆ, ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಸೀದಾ ಹೊರಟಿದ್ವಿ. ಸ್ವಲ್ಪ ಮಳೆ ಮಳೆನೇ ಇವತ್ತು, ಮೋಡ ಮೋಡ ಉಂಟು. ಇನ್ನು ದಾರಿಯಲ್ಲಿ ಜೋರು ಮಳೆ ಸಿಕ್ಕಿದರೆ ಸ್ವಲ್ಪ ಕಷ್ಟ ಅಷ್ಟೇ. ಏಕೆಂದರೆ ಇಲ್ಲಿ ಒಮ್ಮೆ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆದರೆ ಅದು ಹೋಗೋದೇ ಇಲ್ಲ, ಬರ್ತಾನೆ ಇರುತ್ತೆ, ಕಿರಿಕಿರಿ ಆಗುತ್ತೆ. ಟ್ರಾವೆಲಿಂಗ್ ಇರುವಾಗೆಲ್ಲ ಜಾಸ್ತಿನೇ. ಈ ರೀತಿ ವೆದರ್ ಇದ್ದರೆ ಚೆನ್ನಾಗಾಗತ್ತೆ, ಆದರೆ ಇದು ಇದ್ದರೆ ಉಂಟು ನೋಡಿ, ಮಳೆ ಬರ್ತಾ ಇದ್ದರೆ ಕಿರಿಕಿರಿ ಆಗುತ್ತೆ. ಓಕೆ, ಇವಾಗ ಹೋಗೋಣ. ಬ್ರೇಕ್ಫಾಸ್ಟ್ ಮಾಡಲ್ವಾ?
ಮಾಡೋಣ.
ಈಗ ವಡಾನೆ ವಡೆ ಇಡ್ಲಿ ವಡಾನೆ.
ಏಕಿಯೇ
ಲೈಮ್ ಟೀ ಉಂಡೆ,
ಮೇಡಮ್ ಇಲ್ಲಿ
ತೆಳು ಇದೆ, ಚೆನ್ನಾಗಿದೆ ಪೂರಿ ಮಾತ್ರ.
ವಡೆ ಆದ್ರೆ ತುಂಬಾ ಸಣ್ಣ ಅಲ್ಲ.
ವಡ ಚೆನ್ನಾಗಿಲ್ಲಲ್ಲ, ಇದು ಚೆನ್ನಾಗಿದೆ. ಸರ್ಪ್ರೈಸ್ ನನಗೆ.
ಸರ್ಪ್ರೈಸ್ ಸರ್ಪ್ರೈಸ್ ನಿಮಗೆಲ್ಲ, ನನಗೆ ಸರ್ಪ್ರೈಸ್ ಇಲ್ಲಿ.
ಹಾಂ, ಬಂದಿದ್ದೊಂದು ಕೆಲಸಕ್ಕೆ ಮಾಡ್ತಾ ಇರೋದು ಬೇರೆನೇ ಇಲ್ಲಿ. ನನ್ನ ಹಸ್ಬೆಂಡ್ ಮುಖ
ಇಲ್ಲ, ಖುಷಿಯಲ್ಲಿದ್ದಾರೆ ಅವರು. ಎಂತ ಎಂತ ಖುಷಿ.
ಖುಷಿಯಲ್ಲಿದ್ದಾರಾ? ಅದು ತೋರಿಸ್ಲೇಬೇಕು ಅವರ ಹಲ್ಲು. ಸೈತಾನೆ ಚೆನ್ನಾಗಿದೆ. ಕ್ಯಾಮ್ರೆಯಿಂದ ಯಾರಿದ್ದಾರೆ ಗೊತ್ತಾ? ದಕ್ಕೆಗೆ ಕಂಗಿಗೆ
The one and only focus Raghu. So ಇವತ್ತು ಇವರೇ ಫೋಕಸ್ ಮಾಡ್ತಾ ಇದ್ದಾರೆ.
ಹೌದು, ಎರಡು ಮೂರು ತಗೊಂಡೋಗಿ.
ಎಂತ ಒಂದು ರಾಘವನ್ನ ತೆಗೆಸ್ಕೊಡ್ತಾರೆ.
ಎರಡು ಮೂರು
ಹ್ಞೂ, ಅವರಿಗೆ ನೋಡುದಿಲ್ವಾ ವಾಚ್? ಲೇಡೀಸ್ ಮಾತ್ರ ನೋಡುದು.
ಅವರಿಗೆ ನಾನು ಮೊನ್ನೆ ಕೊಟ್ಟಿದ್ದೀನಿ ಅವರಿಗೆ.
ನೋಡಿ, ನನಗೆ ಮೊನ್ನೆ ಒಂದು ಬಂತಲ್ಲ.
ಈಗ ಅವ್ರು ನಿಮಗೆ ಕೊಡುದಾ?
ಹ್ಞೂ
ಅಲ್ಲಿ ಕರೆಕ್ಟ್ ಆಯ್ತು, ಲೆಕ್ಕ ಚುಕ್ತಾಯ್ತು.
ಎಂಪಳೆ
ಹಾಂ,
ಇದು ನೋಡಿ ಅಂತೆ, ವಾಚ್ ರೀತಿ ಕಾಣ್ತಾ ಇಲ್ಲ ಇದು. ಇದು ಹೇಗೆ ಹಾಕೋದು? ಇದು ನೋಡಿ, ಬ್ಯಾಂಗಲ್ ರೀತಿ ಕಾಣ್ತಾ. ಯಾವ ಚಂದ ಕಾಣ್ತಾ ಉಂಟು. ಇದಾ ಇದಾ
ನಿಮ್ಮ ಗಂಡನ ಹತ್ರ ಕೇಳಿ ಫಸ್ಟಿಗೆ.
ನಾನು ಹೇಳಿ ಆಯಿತು.
ನೀವು ಯಾವುದು ಹೇಳಿದ್ದು?
ಈ ಈ ಡಯಲ್ ಉಂಟು ನಮ್ದು ಆಲ್ರೆಡಿ, ಬೇರೆ ಉಂಟು.
ಹೌದು, ಅದೇ ಇರಲಿ ಅವ್ರು ಹೇಳಿದ್ದು.
ಇದಾ?
ಹ್ಞೂ, ಈ ಡಯಲ್ ಅದಿಲ್ಲ.
ಹ್ಮ್, ಆಯಿತು, ಸಿಕ್ತು ನನಗೆ. ಅಚಾನಕ್ಕಾಗಿ ಎಣಿಸ್ಲಿರ್ಲಿಲ್ಲ ನಾನು.
ಅಣ್ಣ,
ಸಿಕ್ತು.
ಇದು ಕೇಳಲಿಕ್ಕಿಲ್ಲ.
ಹಾಂ, thanks ತುಂಬ.
ಹಾಗಾದ್ರೆ thank you, thank you ನಿಮಗೆ.
Bye, thank you, bye.
ನಮ್ದು ಬಿಳಿ ಬರಬೇಕು.
ಹಾಂ, ಓಕೆ. ನಾವು ಅಷ್ಟು ದೂರದಿಂದ ರಾಘವನನ್ನು ಮೀಟ್ ಆಗಲಿಕ್ಕೆ ಬಂದಿದ್ದು.
ಹೌದು ಮಾರ್ರೆ.
ಅಲ್ಲಿ ಹತ್ರ ಬಿಡಬೇಕಾ ಕಾರ್ ಹತ್ರ?
ಬೇಡ, ನಾ ಇಲ್ಲಿ ಓಡ್ತೇನೆ ಇಲ್ಲಿಂದ.
ಹಾಂ,
ಹ್ಞೂ, yes, bye bye.
Okay, thank you.
Okay, thank you.
Bye.
Okay, ನೋಡಿ ನನಗೆ ಸಿಕ್ತು ನನ್ನ ಗಿಫ್ಟು, ನನ್ನ ಆ್ಯನಿವರ್ಸರಿ ಗಿಫ್ಟ್ ಇದು.
ಯಬ್ಬೋ, ಅದ್ಯಾಕೆ?
ಎಷ್ಟು ಗಿಫ್ಟ್ ಆಯ್ತು ಆನಿವರ್ಸರಿದು?
ಅದು ಬಟ್ಟೆ ಅಲ್ಲ,
ವಾ,
ಹ್ಮ್.
ಇದು ಸ್ಪೆಷಲ್ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದಿದು. ನಾನು ಹೇಳಿಲ್ಲ, ನಾನು ಏನು ಕೇಳಲಿಲ್ಲ ಇವರ ಹತ್ರ, ಸತ್ಯ. ಅವರೇ ಇದು ಮಾಡಿ ತಗೊಳ್ಳು ಅಂತ ಹೇಳಿದ್ದು. ನಾನು ಯಾವಾಗಲೂ ಕೇಳುದಿಲ್ಲ ಅವರ ಹತ್ರ. ಕೇಳ್ತೀನಾ?
ಇಲ್ಲಪ್ಪ, ನಾನು ಇಲ್ಲ ಅಂತ ಹೇಳಿದಲ್ಲ.
ಏ ಸತ್ಯ ಹೇಳಿ, ಅದು ಯಾವ ರೀತಿ? ಇಲ್ಲಪ್ಪ ಹಾಗೆಂತ ಹೇಳೋದು? ಹ್ಮ್, ಕೇಳಿದ್ದೀನ ನಾನು ಯಾವತ್ತಾದರೂ?
ಇಲ್ಲ ಇಲ್ಲ,
ನಾನು ಕೇಳುದಿಲ್ಲ. ಡಿಮ್ಯಾಂಡೆಡ್ ವೈಫ್ ಅಲ್ಲ ನಾನು, ಡಿಮಾಂಡೆಡ್ ವೈಫ್ ಅಲ್ಲ ನಾನು, ಡಿಮಾಂಡಿಂಗ್ ವೈಫ್ ಅಲ್ಲ ನಾನು.
ಡಿಮಾಂಡಿಂಗ್.
ಹಂಗ ಬಿತ್ತರ್ ಗಿಮ್ನು
ಇಲ್ಲಿ ಇಲ್ಲಿ ಒಳಗೆ
ಏ ಹಂಗಾರೆ ಹಂಗ ಹಂಗ.
ಒಳಗೆ
ಚೆನ್ನಾಗಿದೆ. ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಹಾಗೂ ನನಗೆ ಎಲ್ಲ ವಾಚಸ್ ಆಗೋದಿಲ್ಲ. ನೀವು ಎನಿಸ್ಬೋದು ನಾನು ಸ್ವಲ್ಪ ಬ್ರ್ಯಾಂಡೆಡೇ ಹಾಕೋದು, ಯಾಕೆಂದರೆ ನನಗೆ ಅಲರ್ಜಿ ಆಗುತ್ತೆ.
ಅಲರ್ಜಿ ಆಗುತ್ತೆ,
ಯಾವುದು ಕೂಡ ಬ್ರ್ಯಾಂಡಲ್ಲಿ ಕೂಡ ಕೆಲವು ಈಗ ಟೈಟನ್ ಇದ್ದು ಕೆಲವು ಅಥವಾ ಬೇರೆ ಇದು ಇದ್ದರೂ ಈಗ ಒಂದು ಮೂರು ಸಾವಿರ ನಾಲ್ಕು ಸಾವಿರದೆಲ್ಲ ನನಗೆ ಅಲರ್ಜಿನೇ ಆಗೋದು. ಇವರು ಎಷ್ಟು
ಅಲರ್ಜಿ ಆಗುತ್ತೆ. ಲಾಸ್ಟ್ ಟೈಮ್ ಉಡುಪಿಗೆ ಬಂದು ನಾನೊಂದು ಟೂ ಇಯರ್ಸ್ ಮೊದಲು ಸಿಟಿಸನ್ ಇದ್ದು, ಅದು ಎಷ್ಟು ಟೆನ್ ತೌಸಂಡ್
ಉಡುಪಿನೇ ನನಗೆ ಯಾವುದು. ಹಾಂ, ಚೆನ್ನಾಗಿದೆ ಅದು. ಟೈಟನ್ ಅಂತ, ಟೈಟನ್ ಅದು.
ಟೈಟನಾ ಅದು ಟೆನ್ ತೌಸಂಡ್ ಲೆವೆನ್ ತೌಸಂಡ್ ಏನು ಕೊಟ್ಟಿದ್ದು ಅದಕ್ಕೆ.
ಹಾಂ, ಟೈಟನ್ನೇ. ಹಾಂ, ಅದು ಕೂಡ ನನಗೆ ಅಲರ್ಜಿ ಆಗುತ್ತೆ, ಆಗೋದಿಲ್ಲ ನನಗೆ ಎಲ್ಲ.
ಅದ್ರಲ್ಲಿ ಅದು ಅಲರ್ಜಿ ಆಗುತ್ತೆ, ಆಗಲ್ಲ.
ಇದು ಈಗ ನಿಜವಾಗ್ಲೂ ಹದಿಮೂರು ಸಾವಿರ ಇದಕ್ಕೆ ಆಫರ್ ಆಗಿ eight thousand ಆಯಿತು.
Eight thousand three hundred, eight thousand three hundred.
ಇದು ಯಾವುದ್ರದ್ದು ಇದು? ಇದೆಂತ ಎಣ್ಣೆ?
ಆನೆ.
And and ಕ್ಲೀನಾ? And clean
ಹಾಂ, ನನ್ನ ಹತ್ರ ಈ ಕಲರ್ ಇರಲಿಲ್ಲ. ವಿನು ನೋಡಿ ನೋಡ್ತಾ ಇದ್ದಾನೆ. ಅವನಿಗೂ ಇಷ್ಟ ವಾಚಸ್ ಅಂದರೆ, ನನಗೂ ಇಷ್ಟ. ವಾಚ್ ದೊಡ್ಡ ದೊಡ್ಡದು ಬೇಕು, ಓಪನ್ ಮಾಡ್ಲಿಕ್ಕೆ ಗೊತ್ತಿಲ್ಲ.
ಹ್ಮ್ ಸಿರಮಿಕ್ ಇದ್ದಿದ್ದು, ಹಾಗೆ ನನಗೆ ಅಲರ್ಜಿ ಆಗುದಿಲ್ಲ, ಚೆನ್ನಾಗಿದೆ.
ತೋರಿಸಿ,
ನನ್ನ ಹತ್ರ ಈ ಕಲರ್ ಇಲ್ಲಲ್ಲ.
ಹತ್ತಿರ ತೋರಿಸಿ.
ನೀವು ವೆಸ್ಟರ್ನ್ ಡ್ರೆಸ್ಸಿಗೆ ಈಗ ಜೀನ್ಸ್ ಎಲ್ಲ ಹಾಕುವಾಗ ಅದಕ್ಕೆಲ್ಲ ತುಪ್ಪ ಸೂಪರ್ ಕಾಣುತ್ತೆ ಇದು, ತುಂಪರ್ ಚೆನ್ನಾಗಿದೆ.
ಹ್ಞೂ, ಅದಕ್ಕೆಲ್ಲ
ತುಪ್ಪಾರ್.
Thank you Babu.
You welcome Babu.
ಹ್ಮ್
ಇದು ಆಭರಣ ಜ್ಯುವೆಲ್ಲರ್ ಉಂಟು ನೋಡಿ, ಅಲ್ಲಿ ಹೋಗಿ ಅಲ್ಲಿ ತಗೊಂಡಿದ್ದು ನಾನು ಇದನ್ನು. ಓಕೆ, ನನ್ನ ವಾಕಿಂಗ್ ವಾರ್ಡ್ರೋಬ್ ಬಾಗಿಲು ಒಂದು ಸೈಡ್ ಕಾರ್ನರಲ್ಲಿ ಸಣ್ಣದು ಕೊಟ್ಟಿದ್ರು, ಅದನ್ನೇ ಇವಾಗ ತೆಗಿಸ್ತಾ ಇದ್ದೀವಿ ನಾವು. ಓಪನ್ ಮಾಡಿದ್ರು.
ಅರ್ಧ ಕಟ್ಟಾಯ್ತು ಇಲ್ಲಿ.
ಹ್ಞೂ ನನ್ನ ನನ್ನ ಎಂತ ಶಟರ ಗೋಡೌನ ಇದು.
ಈಗ ಇಲ್ಲಿ ಶಟರ್ ಹಾಕುದಷ್ಟೇ, ಮತ್ತೆ ಅಲ್ಲಿ ಕಾರ್ ಪಾರ್ಕ್ ಮಾಡುದು.
ನನ್ನ ವಾಕಿಂಗ್ ವಾರ್ಡ್ರೋಬ್ ಇದು.
ಹೀಗೆ ಹೀಗೆ ಎಂಟ್ರಿ ಬರ್ತದೆ ಮಧ್ಯದಿಂದ. ದ್ಯಾನ್ ದ್ಯಾನ್.
ಜಿಮ್ ರೂಮಲ್ಲಿ ಕೂಡ ಪಿ ಯು ಪಿ ವರ್ಕ್ ನಡೀತಾ ಉಂಟು. ತುಂಬ ಚೆಂದಾಗಿ ಡಿಸೈನ್ ಕೊಟ್ಟಿದ್ದಾರೆ. ನಿಮಗೆ ಮುಂದೆ ತೋರಿಸ್ತೀನಿ ನಾನು, ಗೊತ್ತಾಗುತ್ತೆ ಆವಾಗ. ಓಕೆ, ಕೆಲಸ ಆಗ್ತಾ ಉಂಟು ಇವಾಗ, ಅದೇ ನೋಡಲಿಕ್ಕೆ ಬಂದಿದ್ವಿ. ಈಗ ಸ್ವಲ್ಪ ಬಿಸಿಲು ಕೂಡ ಉಂಟು ನೋಡಿ. ಈಗ ಏನು ಮಾತಾಡಲಿಕ್ಕೆ ಆಗಲ್ಲ ನನಗೆ, ಯಾಕೆಂದರೆ ಇಡೀ ದಿನ ಅದು ಸೌಂಡ್ ಇರುತ್ತಲ್ವಾ, ಅದಕ್ಕೆ ಮಾತಾಡಲಿಕ್ಕೆ ಆಗಲ್ಲ. ಆದರೆ ನಂದು ಈಗ ಕಬರ್ಡ್ಸ್ ಆಗ್ತಾ ಉಂಟು. ಯಾವುದ್ರದ್ದು ಈ ಇದರದ್ದು ವಾಕಿಂಗ್ ವಾರ್ಡ್ರೋಬ್ದು ಕಬರ್ಡ್ಸ್ ಆಗ್ತಾ ಉಂಟು. ಅವರು ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ. ಹಿಂದ್ಗಡೆ ಈ ಶೀಟ್ ಹಾಕ್ತಾರೆ, ತೋರ್ಸ ನೋಡಿ, ಈ ಶೀಟ್ ಹಾಕ್ತಾರೆ ಹಿಂದ್ಗಡೆ, ಎಲ್ಲಿಗೆ ಗೋಡೆಗೆ ತಾಗುತ್ತೆ ನೋಡಿ ಅಲ್ಲಿಗೆ ಈ ಶೀಟ್ ಹಾಕ್ತಾರೆ. ಅಂದರೆ ಏನಾಗಬಾರ್ದು ಅಂತ ಹೇಳಿ, ಫಂಗಸ್ ಅದು ಇದು ಏನಾಗಬಾರ್ದು ಅಂತ ಹೇಳಿ. ಕೆಳಗಡೆ ಟೀ ಕುಡ್ಡಿದ್ದು ಇದು ಹಾಕ್ತಾರೆ, ಒಂದು ಎಷ್ಟು ಸಿಗುತ್ತೆ ಟೀ ಕುಡಿದ್ದು ಅದನ್ನು ಹಾಕ್ತಾರೆ ಪಟ್ಟಿಯನ್ನು. ಅಂದರೆ ಕೆಳಗಡೆ ಕೂಡ ಒಮ್ಮೆಲೆ ನೀರೆಲ್ಲ ಬಿದ್ದರೆ ಮಾಯ್ಸ್ಟ್ ಬರಬಾರ್ದು ಅಂತ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಇದು ಇವರು ಇಂಥದ್ದೆಲ್ಲ ಮಾಡಿದ್ದು ನಾನು ನೋಡಲೇ ಇಲ್ಲ. ಅಲ್ಲಿ ಉಂಟಲ್ವಾ ಕಬರ್ಡ್ಸ್, ಅದರ ಹಿಂದೆ ಕೂಡ ಇಂಥದ್ದಿಲ್ಲ, ಅದರ ಕೆಳಗೆ ಕೂಡ ಟೀ ಕುಡಿಲ್ಲ. ಇದು ಇವಾಗ ಇಲ್ಲಿ ಬಾಕ್ಸಸ್ ಇಟ್ಟಿದ್ದೀವಲ್ಲ ಮೊನ್ನೆ ನಾವು, ಅದನ್ನೀಗ ಮೇಲೆ ಶಿಫ್ಟ್ ಮಾಡ್ತಾ ಇದ್ವಿ. ಇಲ್ಲಿ ಕೆಲಸ ಆಗ್ಬೇಕಲ್ವಾ, ಹಾಗೆ ನಮ್ಮ ಎಲ್ಲ ಗಂಡು ಮಕ್ಕಳು ರೆಡಿ ಇದ್ದಾರೆ.
ಜೈ ಜೈ ಮಾಹಿಷ್ಮತಿ.
ನೀನಲ್ಲ ಗಂಡು ಮಕ್ಕ.
Good evening ಎಲ್ಲರಿಗೂ. ಓಕೆ, ಇವಾಗ ಸಂಜೆಗೆ ಸಂಜೆಯಿಂದ ನಂದು ವ್ಲಾಗ್ ಸ್ಟಾರ್ಟ್. ಇವತ್ತು ಸಂಜೆ ಟೀಯಿಂದ ಮಾಡೋಣ ಅಂತೇಳಿ ಸುಮಾರು ಕೆಲಸದವರು ಕೂಡ ಇದ್ದಾರೆ. ಹಾಗೆ ಅವರಿಗೆ ಇವತ್ತು ನಾನು ಬೋಂಡ ಮಾಡೋಣ ಅಂತ ಹೇಳಿ ಎಣಿಸಿದ್ದೀನಿ. ಯಾವುದು ಆಲೂ ಬೋಂಡ, ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಾಗುತ್ತೆ. ಹಾಗೆ ಆಲೂಗೆಡ್ಡೆಯನ್ನು ಈಗ ಬೇಯಿಸ್ಲಿಕ್ಕೆ ಇಡ್ತೀನಿ, ಮತ್ತು ಉಳಿದೆಲ್ಲ ಸ್ವಲ್ಪ ಚಾಪ್ ಮಾಡೋಣ. ಏನು ಹೇಳ್ತೀಯ ರಾಯ್?
ಹ್ಞೂ ಹ್ಞೂ
ಒಂದೊಂದು ಬೋಂಡ ಸಿಗುತ್ತೆ, ಜಾಸ್ತಿ ಇಲ್ಲ.
ನನಗೆ ಎರಡು.
ಹೇಳ್ತಿದ್ದೆ ಬೇಡ,
ನಂಗೆ ನನಗೆ ನಾಲ್ಕು.
ಅದು ಕೂಡ ಹೇಳ್ತಿದ್ದೆ ಬೇಡ. ಓಕೆ, ಒಗ್ಗರಣೆ ಹಾಕೋಣ. ನನ್ನ ಹಸ್ಬೆಂಡಿಗೆ ಬೇಳೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿದರೆ ಭಾರಿ ಖುಷಿ.
ಹ್ಞೂ
ಹಾಂ,
ಹಾಂ
ಭಾಷೆ ಕಲ್ತಾರಲ್ಲ.
ನೀರುಳ್ಳಿ ನೀರುಳ್ಳಿ ಸ್ವಲ್ಪ ಕಡಲೆ ಹಿಟ್ಟು ಈಗ ಗ್ರೈಂಡ್ ಮಾಡೋಣ. ಏ ಗ್ರೈಂಡ್ ಅಂತೆ, ಮಿಕ್ಸ್ ಮಾಡೋಣ.
ಮಿಕ್ಸ್ ಈಚೆ ಸೈಡ್ ಆಲೂ ಆಲೂ ಹಾಂ ಗ್ರೇಟ್, ಆಲೂ ಗ್ರೇಟ್, ಕಡಲೆ ಹಿಟ್ಟು ಲೂಸ್.
ಗ್ರೇಟ್.
ಆಲೂ ಟೈಟ್, ಅದು ಲೂಸ್ ಆಗ್ತದೆ.
ಗ್ರೇಟ್ ಮತ್ತು ಲೂಸ್ ಹೇಗೆ ಆಗುತ್ತೆ ಅದು? ಎಂತ ಕೂಡ ಮಾತಾಡ್ತಾನೆ ಅವನು.
ಅದು ರಾಯಲ್.
ಅಮ್ಮ ನೋಡಿ ಅಂತ ಎಲ್ಲಿ ಮಾಡ್ತಿದ್ದಾರೆ. ಉಂಡೆ
ಉಂಡೆ ಉಂಡೆ ಆಲೂ ಉಂಡೆ ಆಲೂ ಉಂಡೆ ಬೇಕಾ?
ಹ್ಞೂ
ರಾಯ್ ಬಾಬನಿಗೆ ಎರಡು ಬೇಕಂತೆ,
ಹಾಂ
ಎರಡು ಬೋಂಡ ಬೇಕಂತೆ ರಾಯ ರಾಯ್ ಬಾಬನಿಗೆ.
ಇದು ಟಾಪ್ ಇದು ಉಂಟು, ತೆಗಿ ಹೋಗು.
ನಾನಾಗ ಹೇಳಲಿಲ್ಲ, ಇವರು ಹೇಳಿದ್ರು. ನಾನು ಹೇಳಿದೆ ನಿಮ್ಗೆ, ಹೇಳ್ತಿದ್ದೆ ಬೇಡ ಅಂತ ಹೇಳಿ ಅವಾಗ. ಬೋಂಡ ಬೋಂಡ
ಹ್ಞೂ
ಆಲೂ ಬೋಂಡ.
ತಗೊಳ್ಳಿ, ಖುಷಿಯಾ?
ಕುಳ್ಳ ಕಳ್ಳ.
ತಿನ್ನಿ ಆಯ್ತಾ?
ನೀನು ಒಂದು ಪೀಸ್ ತಗೊಂಡು ಮತ್ತೆ ಇನ್ನೊಂದು ತಗೊಳ್ತಾರೆ.
ಯಾರು ತಂದಿದ್ದು?
ಓಕೆ, ಇವಾಗ ಸ್ಟಾರ್ಟ್ ನಮ್ಮದು. ಸಂಜೆ ಏಳು ಎಂಟಾಗುವಾಗ ಗುಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡೋದು ನಾವು. ಇದೇ ಕೆಲಸ ನಮಗೆ ಈ ಮನೆಗೆ ಬಂದ್ಮೇಲೆ ಇದೇ ಕೆಲಸ.
ಹ್ಮ್
ಒಂದು ಓಯ್ ಸುಮ್ಮನೆ ಇರ್ತೀರ ಇಲ್ವಾ ಇಬ್ರು? ಒಂದು ಮೂರು ತಿಂಗಳೇನೋ ಸ್ವಲ್ಪ ರೆಸ್ಟ್ ಇತ್ತು ನಮಗೆ. ಆಮೇಲೆ ಅವ್ರದ್ದು ಕೆಲಸದವರು ಬಂದರು, ಅದು ಕೆಲಸ. ಆಮೇಲೆ ನಾವು ಕೆಲಸ ಮಾಡಿಸಿದ್ವಿ, ಅದು ಕೆಲಸ. ಎಲ್ಲ ಸಂಜೆ ಆದಮೇಲೆ ಈ ರೀತಿ ಆಗೋದು ಮನೆ ಫುಲ್. ಇದು ಏನಿಲ್ಲ, ಈಗ ಅಲ್ಲಿ ಉಂಟು ನೋಡಿ, ಇನ್ನೂ ಕೂಡ ಉಂಟು. ಫುಲ್ ಈ ರೀತಿ ಆಗೋದು ಮನೆ. ಆಮೇಲೆ ಗುಡಿಸೋದು ಒರೆಸೋದು ಡೈಲಿ ಡೈಲಿ ಆಗುತ್ತೆ. ಬಿಟ್ಟು ಸುಮ್ಮನೆ ಇರೋಣ ಅಂತ ನಮಗೆ ಅದು ಆಗೋದೇ ಇಲ್ಲ ಮಲಗಲಿಕ್ಕೆ. ಹಾಗೆ ಹಾಗೆ ನಾವು ಅದನ್ನು ಡೈ ನಮಗೆ ಅದು ಆಗೋದೇ ಇಲ್ಲ, ಯಾಕೆ ಗೊತ್ತಿಲ್ಲ.
ಗಲೀಜಾಗ್ತದೆ,
ನಾವು ಕ್ಲೀನ್ ಮಾಡಿನೇ ಮಲಗುದು.
ಆ ಖುಷಿ ಆಗ್ತದೆ. ಬೆಳಿಗ್ಗೆ ಎದ್ದೇಳುವಾಗ ಕ್ಲೀನ್ ಕ್ಲೀನ್ ಇರ್ತದೆ.
ಬೆಳಿಗ್ಗೆ ಎದ್ದು ಕ್ಲೀನ್ ಇರುತ್ತೆ. ಮತ್ತೆ ಒಂದು
ಹ್ಮ್ ಒಂದು ಎರಡು ಕಾಲು ಬರ್ತದೆ ಇಲ್ಲಿ, ಮತ್ತೆ ಸಂಜೆ ಆಗುವಾಗ ಹೀಗೆ ಬರ್ತದೆ.
ಅದವರದ್ದು. ಈಗ ನಾವು ಕ್ಲೀನ್ ಮಾಡಿದ್ಮೇಲೆ ಎರಡು ಮೂರು ಭೂತದ ಕಾಲು ಕಾಣುತ್ತೆ.
ಹಾ
ಒಂದು ಭೂತ ಆಗ ಅಲ್ಲಿದೆ,
ಅವರಂದ್ರೆ ಒಂದು ಹತ್ತು ಗಂಟೆ ಹತ್ತು ಗಂಟೆಗೆ ಹೋಗ್ತಾರಲ್ಲ ಈಚಿಂದ ಆಚೆ, ಅದರದ್ದೊಂದಿರುತ್ತೆ.
ಇನ್ನೊಂದು ಭೂತ ಆಗ ಅಲ್ಲಿದೆ. ಆ ಭೂತದ್ದು.
ಈಗ ನೀನು ಜೋಬಲ್ಲಿ ಕೈ ಹಾಕಿ ನಿಲ್ಲುದಲ್ಲ, ಸ್ಟಾರ್ಟ್ ಮಾಡು ಕೆಲಸ. ಒಂದು ಇನ್ನೊಂದು ಭೂತ ಇನ್ನೊಂದು ಭೂತ ಅಂತ.
ಹ್ಮ್ ಆಯ್ತು, ಸ್ವಲ್ಪ ಮತ್ತೆ.
ಇನ್ನೂ ಸ್ವಲ್ಪ ದಿನ, ಹೌದು ಸ್ವಲ್ಪ ದಿನ, ಸ್ವಲ್ಪ ದಿನ ಅಲ್ಲ, ಉಂಟು ತಿಂಗಳು ಇನ್ನು.
ಹ್ಮ್ ಹ್ಮ್
ಆದರೆ ಒಂದು ದಿನ ಬರುತ್ತೆ ಇನ್ನು ನಮಗೆ ನಾಳೆಯಿಂದ ಈ ರೀತಿ ಕ್ಲೀನಿಂಗ್ ಇಲ್ಲ ಅಂತ ರಾಯ್.
ಹಾ ಕ್ಲೀನಿಂಗ್ ಇಲ್ಲ,
ಆ ದಿನ ಯಾವಾಗ ಬರುತ್ತೆ?
ಖುಷಿ ಆಗ್ತದೆ ಅದೇನು.
ಆಯಿತು, ಓಹ್ ಎಷ್ಟು ವರ್ಷ, ಒಂದು ವರ್ಷ ನಾವಿಲ್ಲಿ ಕಷ್ಟಪಟ್ಟಿದ್ದೀವಿ. ಇನ್ನು ಸ್ವಲ್ಪ ಟೈಮ್ ಎಲ್ಲ ಹೋಗುತ್ತೆ ಬಿಡಿ, ಇನ್ನೊಂದು ಆರು ತಿಂಗಳು ಆಮೇಲೆ ನಮಗೆ ಒಂದು ದಿನ ಬರುತ್ತೆ, ಓ ರಾಯ್ ನಾಳೆಯಿಂದ ನಮಗೆ ಇಲ್ಲ ಕ್ಲೀನಿಂಗ್ ಎಲ್ಲ ಆಗಿತ್ತು ಅಂತೇಳಿ.
ನಾಳೆಯಿಂದ ಫುಲ್
ಯಾವಾಗ ಬರುತ್ತೆ ಅದು?
ನೋಡಿ ಹೇಗೆ ಆಗಿದೆ ಫುಲ್ಲು. ಇಲ್ಲಿಂದ ಸ್ಟಾರ್ಟ್ ನಮ್ಮದು. ಇನ್ನೊಮ್ಮೆ ಇಲ್ಲಿ ಧೂಳು, ಇಲ್ಲಿ ಫುಲ್ ಖಾಲಿದು ಧೂಳು ಧೂಳು ಧೂಳು, ಮತ್ತೆ ಫುಲ್ ಮನೆ ಎಲ್ಲ ಮೇಲೆ ಕೆಳಗಾಗ್ತದೆ.
ಓಕೆ, ಕೆಲಸ ಎಲ್ಲ ಆಯಿತು.
ಈಗ ಎಂತ ಸ್ನಾನ ಮಾಡಿ ಸ್ವಲ್ಪ ಎಡಿಟಿಂಗ್ ಮಾಡಿ ಕೂತ್ಕೊಂಡಿದ್ದೀನಿ. ಇನ್ನೂ ಊಟ ಮಾಡಬೇಕು ನಾವು. ಹಾಗೆ ಫುಲ್ಲು ಸಾಕಾಯ್ತು ಇವತ್ತು. ಮನೆ ಕ್ಲೀನ್ ಮಾಡಿದರೆ ಸಾಕಾಗುತ್ತೆ ನಮಗೆ ಡೈಲಿ. ಇವತ್ತು ಅವರಿಗೆ ಗ್ರೀನ್ ಮ್ಯಾಟ್ ಹಾಕಿಟ್ಟಿದ್ದೀನಿ ನಾನು, ಅದರ ಮೇಲೆ ನಡೀಲಿ ಅಂತೇಳಿ. ಇಲ್ಲಿಂದ ಹಿಡಿದು ಅಲ್ಲಿ ತನಕ ಗ್ರೀನ್ ಮ್ಯಾಟ್ ಹಾಕಿಟ್ಟಿದ್ದೀನಿ, ಅದರ ಮೇಲೆ ನಡಿದ್ರೆ ಸ್ವಲ್ಪ ಧೂಳು ಬರಲ್ಲ ಅಂತ ಹೇಳಿ. ಆದರೂ ಧೂಳು ಮೇಲಿಂದ ಬಿದ್ದು ಬರೋದು ಬರುತ್ತೆ, ಎಂತ ಮಾಡಲಿಕ್ಕೆ ಆಗಲ್ಲ. ನೋಡಬೇಕು ಏನು ಮಾಡೋದು ಅಂತ ಹೇಳಿ. ನನಗೆ ಅದು ಧೂಳೆಲ್ಲ ನೋಡಿದರೆ ಕಿರಿಕಿರಿ, ನನಗೆ ಅದು ಪ್ರಾಬ್ಲಮ್ ಉಂಟಲ್ವಾ, ಆಗೋದಿಲ್ಲ. ಹಾಗೂ ನೋಡಿ ನನ್ನ ಸ್ವರ ಎಲ್ಲ ಚೇಂಜ್ ಆಗ್ತಾ ಬಂದಿದೆ ಆ ಧೂಳಿನಿಂದೆಲ್ಲ. ಹೆಲ್ತ್ ಬೇಗ ಹಾಳಾಗುತ್ತೆ ನನಗೆ. ಹಾಗೆ ನೋಡೋಣ, ಆದಷ್ಟು ಇದು ಮಾಡೋದು. ಎಂತ ಮಾಡಲಿಕ್ಕೆ ಆಗುತ್ತೆ, ನಮ್ಮನೆ ನಾವು ಇದು ಮಾಡಲೇಬೇಕಲ್ವ, ಸ್ಯಾಕ್ರಿಫೈಸ್. ಇದಕ್ಕಿಂತ ಎಷ್ಟು ಕಡೆ ಇರ್ತಾರೆ ಕೆಲವರದ್ದು, ನಮಗಿಷ್ಟು ನಿಲ್ಲಲಿಕ್ಕೆ ಆದರೂ ಉಂಟು. ಇನ್ನು ಕೆಲವರದ್ದು ಮನೆ ಆಗುವಾಗ ಎಷ್ಟು ಒಂದು ಮನೆ, ಮೊದಲೆಲ್ಲ ಒಂದು ಮನೆ ಓಲ್ಡ್ ಮನೆ ಇರುವಾಗ ಅದನ್ನು ತೆಗೆದ್ರೆ ತೆಗೆದ್ರೆ ಸೈಡಿಗೊಂದು ಶೆಡ್ ಕೊಡ್ತಿದ್ರು, ಆ ಶೆಡ್ಡಲ್ಲಿ ಎಷ್ಟು ಜನ ನಿಲ್ತಿದ್ರು. ಅಥವಾ ಒಂದು ಏನಾದರೂ ಒಂದು ಲಾಸ್ಟ್ ಇದೇನಾದರೂ ಬಿಡ್ತಿದ್ರು ಒಂದು ಅಂಶವನ್ನು, ಅಡಿಗೆ ರೂಮ ಏನು, ಆ ಅಡಿಗೆ ರೂಮಲ್ಲೇ ಎಷ್ಟು ಜನ ಮಲಗಿ ಹಾಗೆಲ್ಲ ಮಾಡ್ತಾ ಇದ್ರು. ಕೆಲವರು ಪಕ್ಕದ ಮನೆಯಲ್ಲೆಲ್ಲ ಮಲಗಲಿಕ್ಕೆ ಹೋಗುದು, ಹಾಗೆಲ್ಲ ಪಕ್ಕದ ಮನೆಯಲ್ಲೆಲ್ಲ ಹೋಗ್ತಿದ್ವಿ ಅಲ್ಲ, ಹಾಗೆ ಮಲಗಲಿಕ್ಕೆ ಹೋಗ್ತಾರೆ. ಇಂಥದ್ದೆಲ್ಲ ಒಬ್ರದ್ದೊಂದೊಂದು ಸ್ಟೋರಿ ಇರ್ಬೋದು. ನಮ್ಮದು ಬೇರೆನೇ ಸ್ಟೋರಿ, ನಮ್ಮದು ಹೇಳಲಿಕ್ಕೆ ಆಗಲ್ಲ ನಿಮಗೆ, ನಮ್ಮದು ಬೇರೆ ರೀತಿನೇ. ಓಕೆ, ಇನ್ನು ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಎಣಿಸಿದ್ದೀನಿ. ನೆಕ್ಸ್ಟ್ ನಾಳೆಯಿಂದ ಸಿಗ್ತೀನಿ ಬೆಸ್ಟ್ ವ್ಲಾಗಲ್ಲಿ. ಎಲ್ಲರಿಗೂ take care, bye bye and good night.